ಭಾರಿ ಕಷ್ಟದಿಂದ ಮಾಡಿದ್ದು.
ಹ್ಮ್ ಹ್ಮ್
ಹ ಹೋಯ್ತು ಎಲ್ಲ. ಮಾತಾಡ್ಲಿಕ್ಕೆ ಆಗುದಿಲ್ಲ. ತೋಟಕ್ಕೆ ನೀರು ಬಿಡ್ಲಿಕ್ಕೆ ಆಗುದಿಲ್ಲ. ಬೋರ್ನಲ್ಲಿ ನೀರು ಬರುದಿಲ್ಲ, ಅದು ಸಹ ಎಲ್ಲ ಹೋಗಿದೆ. ನೀರಿಗೆ ಏನಾದ್ರು ಆಗ್ತಿದ್ರೆ ನಾನು ಅಂಗಡಿ ಬಂದ್ ಮಾಡಿ ಬಂದ ನಂತರ ಗೊತ್ತಾಗ್ಬೇಕು.
ಅವರ ಹೆಂಡತಿ ಮತ್ತು ಮಗಳು ಈ ಸೋಫಾದಲ್ಲಿ ಕುಳಿತಿದ್ರು. ಈ ಮನೆಯಲ್ಲಿ ಎಲ್ಲ ಲೈಟ್ ಹೋಗಿದೆ, ಎಲ್ಲಾ ಲೈಟ್ಗಳು ಬರ್ನ್ ಆಗಿದೆ. ಇಲ್ಲಿ ಮೇಲ್ಗಡೆ ಒಂದು ಲೈಟ್ ಇದೆ. ತಿಂಗಳೀಗ ನವೆಂಬರ್ ನವೆಂಬರ್ ಆದ್ರೂ ಕೂಡ ಮಳೆ ಬರ್ತಾ ಇದೆ ಅನ್ನುವಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ಸಿಡಿಲು ಬಡಿದು ಬಹಳಷ್ಟು ದೊಡ್ಡ ಒಂದು ತೊಂದರೆಗೆ ಒಳಗಾದಂತ ಒಂದು ಮನೆಯಲ್ಲಿದ್ದೇವೆ ನಾವು. ಬಹಳ ದೊಡ್ಡ ರೀತಿಯಲ್ಲಿ ಇಲ್ಲಿ ಆ ಸಿಡಿಲಿನಿಂದಾಗಿ ಒಂದಷ್ಟು ಹಾನಿಗಳಾಗಿವೆ. ಇಡೀ ಮನೆಯ ಮುಂಭಾಗದಲ್ಲಿದ್ದೇವೆ ನಾವು. ಈಗ ಇರುವಂತಹದ್ದು ನಾರಾವಿಯ ನಾರಾಯಣ ಬಂಗೇರವರ ಮನೆಯ ಮುಂಭಾಗದಲ್ಲಿ. ಈ ಮನೆಯ ಮುಂಭಾಗದಲ್ಲಿ ಬಹಳ ವಿಶೇಷವಾಗಿ ಎಲ್ಲರೂ ಕೂಡ ಅಕ್ಕಪಕ್ಕದವರು ಇರ್ಬೋದು, ಇಡೀ ನಾರಾವಿಯವರು ಬೆಳಗ್ಗಿನಿಂದ ಬರುದು ನೋಡುದು ಹೋಗುದೇ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಆ ರೀತಿ ಇಲ್ಲಿಯ ತನಕ ಇಷ್ಟೊಂದು ಆ ರೀತಿಯಲ್ಲಿ ಹೀಗೆ ಸಿಡ್ಲು ಬಡ್ದಿಲ್ಲ ಅನ್ನುವಂಥದ್ದು. ಇಲ್ಲಿ ನೋಡಿ, ಆ ಮೇಲ್ಭಾಗವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಮೊದಲು ಆ ಅಲ್ಲಿ ಎದುರು ಭಾಗದಲ್ಲಿರುವಂತಹ ಒಂದು ಬಾಕ್ಸ್ ಅದು ಕೂಡ ಸಂಪೂರ್ಣ ಹೋಗಿದೆ. ಅದರ ಜೊತೆಗೆ ಇಲ್ಲಿ ಸರ್ವಿಸ್ ವೈರ್ ಅನ್ನುವಂಥದ್ದು, ಇವರ ಮನೆಯಿಂದ ಒಂದು ವಿದ್ಯುತ್ ಕಂಬಕ್ಕೆ ಕನೆಕ್ಟ್ ಆಗಿರೋ ಸರ್ವಿಸ್ ವೈರ್ ಅಂತೂ ಇಲ್ವೇ ಇಲ್ಲ. ಅದರ ಜೊತೆಗೆ ಅವರ ಮನೆಯ ಕಿಟಕಿಯನ್ನ ನಾವು ಈಗ ನಿಮಗೆ ತೋರಿಸ್ತಿದ್ವಿ, ಯಾವ ರೀತಿ ಇದೆ ಕಿಟಕಿ ಅನ್ನುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ವಿ. ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಆ ಬಹಳ ದೊಡ್ಡ ಸೌಂಡ್ ಬಂದಿದೆ. ಇವರ ನಾರಾಯಣ್ ಬಂಗೇರ ಪತ್ನಿ ಮತ್ತು ಮಗಳು ಇಬ್ರು ಮಾತ್ರ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು. ಇಲ್ಲಿ ಆ ಸರ್ವಿಸ್ ವೈರ್ನ ಆ ಒಂದು ಪೈಪ್ ಅಳವಡಿಕೆ ಆಗಿರುವಂತ ಪ್ರದೇಶ ಕಿತ್ಕೊಂಡು ಹೋಗಿದೆ. ಆ ಇದು ಸಿಡಿಲ್ನ ಆಘಾತಕ್ಕೆ ಯಾವ ರೀತಿಯಾಗಿ ಆಘಾತ ಇತ್ತು ಅನ್ನುವಂಥದ್ದಕ್ಕೆ ಸಾಕ್ಷಿ. ಇನ್ನು ಒಳಭಾಗಕ್ಕೆ ಹೋಗೋದಾದ್ರೆ ಒಳಭಾಗದಲ್ಲಿ ನೋಡಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು ಇದ್ರ ಒಂದು ವಾಸ್ತವ ಸ್ಥಿತಿಯಿಂದ ಗೊತ್ತಾಗ್ತದೆ. ಇದು ಇಲ್ಲಿ ಇನ್ವರ್ಟರ್ ಇತ್ತು, ಸಂಪೂರ್ಣವಾಗಿ ಕಿತ್ಕೊಂಡ್ ಬಂದಿದೆ. ಜೊತೆಗೆ ಆ ಒಂದಷ್ಟು ಬೆಂಕಿಯ ರೂಪದಲ್ಲಿ ಕೂಡ ಕಾಣಿಸ್ಕೊಂಡಿದೆ. ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ ನೋಡಿ ಯಾವ ರೀತಿಯಾಗಿ ಆಗಿದೆ ಅನ್ನೋದು. ಅದರ ಜೊತೆಗೆ ಬಹಳ ವ್ಯವಸ್ಥಿತವಾಗಿ ವೈರಿಂಗ್ ನಡೆಸಲಾಗಿರುವಂತಹ ಮನೆ. ಈಗ ಕೆಲವು ಕಡೆ ಏನ್ ಹೇಳ್ತಾರೆ ಅಂತಂದ್ರೆ ವೈರಿಂಗ್ ಸರಿಯಾಗಿರ್ಲಿಲ್ವೋ ಅಥವಾ ಇನ್ನಿತರ ಕಾರಣಗಳು ಅಂತ ಹೇಳ್ತಾರೆ. ಬಹಳ ಸಿಸ್ಟಮ್ಯಾಟಿಕ್ ಆಗಿ ವೈರಿಂಗ್ ಆಗಿದೆ, ಎಲ್ಲವೂ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಅರ್ತ್ ಸಿಸ್ಟಮ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಇತ್ತು ಅನ್ನುವಂಥದ್ದು ಇದು ವಾಸ್ತವ ಪರಿಸ್ಥಿತಿ. ಬನ್ನಿ ಇನ್ನೊಂದು ರೂಮಿಗೆ ಹೋಗೋಣ. ಇದು ಬೆಡ್ರೂಮಿನ ಗ್ಲಾಸ್ ಯಾವ ತೀವ್ರತೆ ಹೊಂದಿತ್ತು ಅನ್ನುವಂಥದ್ದಕ್ಕೆ ಇದೆಲ್ಲವೂ ಕೂಡ ಸಾಕ್ಷಿ. ಈಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಹೀಗೆ ಕಿತ್ಕೊಂಡ್ ಬಂದಿತ್ತು, ಸಂಪೂರ್ಣವಾಗಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗಿ ಆ ಒಂದು ಬೆಂಕಿ ಕಾಣಿಸ್ಕೊಂಡಿದೆ. ಇಲ್ಲಿ ಇಲ್ಲೊಂದು ಪ್ರದೇಶದಲ್ಲೂ ಕೂಡ ನೋಡುವುದು ಸಂಪೂರ್ಣ ಮನೆಯೇ ಒಂದು ರೀತಿಯಲ್ಲಿ ಬ್ಲಾಸ್ಟ್ ಆದಂತಾಗಿದೆ. ಯಾವ ರೀತಿಯಾಗಿ ಆಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ವಿ. ಇನ್ನೂ ಇದರ ನೋಡಿ ಫ್ಯಾನು, ಫ್ಯಾನ್ ಮೇಲ್ಭಾಗ ಎಲ್ಲ ಗಟ್ಟಿ ಮನೆ, ಆ, ವ್ಯವಸ್ಥಿತವಾಗಿ ಮನೆಯನ್ನ ಕಟ್ಕೊಂಡಿದ್ರು, ಎಲ್ಲವೂ ಕೂಡ ವ್ಯವಸ್ಥಿತವಾಗಿತ್ತು. ಇವತ್ತು ಆ ಒಂದು ವ್ಯವಸ್ಥೆ ಹೇಗಾಗಿದೆ ಅನ್ನುವಂತ ನಿಮಗೆ ತೋರಿಸಿದ್ವಿ. ಫ್ಯಾನು ಎಲ್ಲವೂ ಕೂಡ ಒಂದು ಹೇಗಾಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೀವಿ. ಬಹಳ ಒಂದು ಆಘಾತಕಾರಿಯಾದಂತ ರೀತಿಯಲ್ಲಿ. ಇದು ಸ್ವಿಚ್ ಬೋರ್ಡ್. ಇಲ್ಲಿ ಈ ಮನೆಯಲ್ಲಿ ಸ್ವಿಚ್ ಬೋರ್ಡ್ಗಳು ಎಲ್ಲವೂ ಕೂಡ ಹೀಗಾಗಿದೆ. ಎಸ್, ಹೊಸ ಕಿಚನ್ ನಾವು ನಿಮಗೆ ತೋರಿಸ್ತಿದ್ವಿ ಯಾವ ರೀತಿಯಾಗಿತ್ತು ಅಂತ ಇದೆ ಅಂತ ನೋಡಿ. ಇದು ಎಲ್ಲ ಬ್ಲಾಸ್ಟ್ ಆಗಿದೆ. ಆ ಒಟ್ಟಿನಲ್ಲಿ ಈಗ ಮಳೆ ಬರುವಾಗ ಇಲ್ಲಿ ನಿನ್ಲಿಕ್ಕೂ ಕೂಡ ಭಯ ಪಡುವಂತ ಪರಿಸ್ಥಿತಿಯ ಒಂದು ನಿರ್ಮಾಣ ನೋಡಿ ಯಾವ ರೀತಿಯಾಗಿ ಇದೆ ಅನ್ನುವಂತ ನಿಮ್ಗೆ ತೋರಿಸ್ತಾ ಇದೀವಿ. ನೋಡಿ ಎಲ್ಲ ತುಂಬಿಸಿಟ್ಟಿದ್ದಾರೆ, ಎಲ್ಲ ಇಲ್ಲಿಯ ಬೂದಿ ಮತ್ತು ಕಿತ್ಕೊಂಡ್ ಬಂದಂತ ಇಟ್ಟಿಗೆ ಎಲ್ಲವನ್ನು ಕೂಡ ತುಂಬಿಸಿಟ್ಟಿದ್ದಾರೆ. ನೋಡಿ ಇದು ಅವರ ಕಿಚನ್ ನ ಮೇಲ್ಭಾಗದ ದೃಶ್ಯ ಯಾವ ರೀತಿಯಾಗಿದೆ ನಿಮ್ಗೆ ತೋರಿಸ್ತಾ ಇದೀವಿ. ಒಟ್ನಲ್ಲಿ ಹೇಗಾಯ್ತು, ಹೇಗೆ ಸೌಂಡ್ ಬಂತು ಎಲ್ಲವನ್ನು ಕೇಳಬಹುದು, ಆದ್ರೆ ಹೀಗಾಗ್ತದ ಅನ್ನುವಂತಹ ರೀತಿಯಲ್ಲಿ ಜನಕ್ಕೆ ಒಂದು ಆಘಾತ ಆಗಿದೆ. ಆ ಚಿಕ್ಕ ಚಿಕ್ಕ ಮನೆಗಳು ಬಿದ್ದಂತ ಇತಿಹಾಸ ಇರ್ಬೋದು, ದೊಡ್ಡ ಮನೆಗಳಲ್ಲಿ ಎಲ್ಲ ರೀತಿಯಂತ ವ್ಯವಸ್ಥೆ ನೋಡಿ ಹೇಗೆ ಸುಸಜ್ಜಿತವಾಗಿ ಎಲ್ಲವೂ ಕೂಡ ಆ ಇಲ್ಲಿ ವೈರಿಂಗ್ ನಡೆದಿತ್ತು, ಎಲ್ಲದಕ್ಕೂ ಕೂಡ ಸೂಕ್ತವಾದಂತ ವ್ಯವಸ್ಥೆ ಎಲ್ಲ ಆಗಿತ್ತು. ಆದ್ರೆ ನೋಡಿ ಎಲ್ಲ ಸುಟ್ಟು ಬೂದಿಯಾಗಿದೆ. ನೋಡಿ ಎಲ್ಲ ಸುಟ್ಟು ಬೂದಿಯಾಗಿದೆ. ಇದು ಇಲ್ಲಿಯ ಪರಿಸ್ಥಿತಿ ಹೀಗಾಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದೀವಿ ಹೇಗಾಗಿದೆ ನೋಡಿ. ಎಲ್ಲ ನೋಡಿ ಇಲ್ಲಿ ವೈರ್ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಸುಟ್ಟು ಹೋಗಿರುವಂತದ್ದನ್ನು ನಾವು ನಿಮಗೆ ತೋರಿಸ್ತಾ ಇದೀವಿ. ಇಲ್ಲಿ ವಾಸ್ತವ ಪರಿಸ್ಥಿತಿ ಎಲ್ಲವೂ ಕೂಡ ಕಿತ್ಕೊಂಡು ಹೋಗಿರುವಂತದ್ದು ಮತ್ತು ಹೊಸ ಬಿಲ್ಡಿಂಗ್ ಇದು, ಹೊಸ ಕಟ್ಟಡ ಹೊಸದಾಗಿ ಒಂದು ಸೇರಿಸ್ಕೊಂಡಿದ್ರು, ಅದು ಈ ರೀತಿಯಾಗಿದೆ, ಎಲ್ಲ ಹೋಗಿದೆ. ಬಹಳಷ್ಟು ಖರ್ಚು ಮಾಡಿ ಒಂದಷ್ಟು ಆ ಹಣ ಹೊಂದಾಣಿಸಿ ಹೊಂದಾಣಿಕೆ ಮಾಡ್ಕೊಂಡು ಇಂಥದ್ದೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ರು. ಹೀಗಾಯ್ತು ಅನ್ನುವಂಥದ್ದು. ಇನ್ನು ಕೆಳಭಾಗಕ್ಕೆ ತೋಟದ ಬಳಿಗೆ ಒಮ್ಮೆ ಹೋದ್ರೆ ಅಲ್ಲಿ ಜೆ ಸಿ ಬಿ ಅಗೆದು ಹಾಕಿದಂಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡುವ, ನಾವು ತೋಟದಲ್ಲಿದ್ದೇವೆ. ತೋಟದಲ್ಲಿ ಎಲ್ಲಿ ಸಿಡ್ಲು ಬಡ್ದಿದೆ ಅಂತ ಕೇಳಿದ್ರೆ ಹೀಗಾಗಿದೆ ನೋಡಿ, ಎಲ್ಲ ಇದು ಸಿಡ್ಲು ಬಡ್ದದ್ದು ನಂಬಲೇಬೇಕು. ಯಾಕೆಂತಂದ್ರೆ ಜೆ ಸಿ ಬಿಯಿಂದ ಅಥವಾ ಯಾರೋ ಆ ಇಲ್ಲಿ ಒಕ್ಕಿ ಇಟ್ಟದಲ್ಲ, ಇದು ಸಿಡ್ಲು ಬಡ್ದಂತ ಪ್ರದೇಶ ಹೀಗಾಗಿದೆ. ಈ ಸಂದರ್ಭದಲ್ಲಿ ಇವರ ಮನೆಯಲ್ಲಿ ಇಬ್ಬರೇ ಇದ್ರು, ನಾರಾಯಣ್ ಬಂಗೇರ್ ಅವರ ಪತ್ನಿ ಮತ್ತು ಮಗಳು. ಆ ಇಷ್ಟೆಲ್ಲ ಆದ್ರೂ ಅವರು ಅಪಾಯದಿಂದ ಪಾರಾಗಿದ್ದಾರೆ ಅನ್ನುವಂಥದ್ದು ದೇವರ ದಯೆ. ಯಾಕೆಂತಂದ್ರೆ ಬಹಳ ವಿಶೇಷವಾಗಿ ಈ ಒಂದು ಆ ಆಘಾತ ಆದಂತ ಸಂದರ್ಭದಲ್ಲಿ ಮನೆಯ ಒಳಗಡೆ ಇದ್ರು ಅವರು. ಅವರನ್ನ ಮಾತನಾಡಿಸೋಣ. ಎಸ್, ಈ ಸಂದರ್ಭದಲ್ಲಿ ನಿನ್ನೆ ಸಿಡ್ಲು ಬಡದದ್ದು ಆ ಸಂದರ್ಭದಲ್ಲಿ ನಾರಾಯಣ ಬಂಗೇರ ಪತ್ನಿ ಲಲಿತಾ ಮತ್ತು ಅವರ ಮಗಳಿದ್ರು. ಆ ಮೇಡಮ್, ಎಷ್ಟು ಹೊತ್ತಿಗೆ ಆದ್ದು?
ಏಳು ಗಂಟೆ.
ಏಳು ಗಂಟೆ ರಾತ್ರಿ.
ಏಳು. ಹಾಂ.
ಎಂತ ಮಾಡ್ತೀರಿ ನೀವು?
ನಾನು ಕೂತ್ಕೊಂಡಿದ್ದೆ. ಹಾಂ ಹಾಂ.
ಸೋಫಾದಲ್ಲಿ ಕೂತ್ಕೊಂಡಿದ್ರಿ. ಏನಾಯ್ತು, ಹೇಗೆ ಸೌಂಡ್ ಬಂತು?
ಸೌಂಡು ಹೀಗೆ ಬಡ ಬಡ ಅಂತ, ಹಾಂ, ಪಟಾಕಿ ಹಾಗೆ.
ಹೌದು, ಬೆಂಕಿ ಕಾಣಿಸ್ಕೊಂತ?
ಹಾಂ. ಹೌದು.
ಎಲ್ಲಿ?
ಇಲ್ಲಿ ಒಳಗೆ.
ಒಳಗಡೆ.
ಹಾಂ.
ನೀವು ಏನ್ ಮಾಡಿದ್ರಿ ಆಗ?
ನಾವು ಕೂತ್ಕೊಂಡೆ, ಏನು ಮಾಡಲಿಲ್ಲ.
ಏನ್ ಮಾಡ್ಲಿಲ್ಲ. ಮತ್ತೆ ಫೋನ್ ಮಾಡಿದ್ರು ಅವ್ರಿಗೆ?
ಹಾಂ.
ಏನಂದ್ರು ಅವ್ರು? ಅವ್ರು ಎಲ್ಲಿದ್ರು?
ಅವರ ಅಂಗಡಿಯಲ್ಲಿದ್ದರಲ್ಲ, ಮತ್ತೆ ಬಂದದ್ದು.
ಮತ್ತೆ ಬಂದ್ರಾ?
ಹಾಂ.
ನೀವು ಒಂದು ಮರದ ಸೋಫಾದಲ್ಲಿ ಕೂತಿದ್ರಾ?
ಹೌದು, ಅದರಲ್ಲಿ.
ಓಕೆ. ಈಗ ನಿಮ್ಮ ಮನೆ ನೋಡಿದಾಗ ಏನ್ ಅನ್ಸುತ್ತೆ?
ತುಂಬ ಬೇಸರ ಆಗ್ತದೆ.
ಎಷ್ಟು ಸಮಯ ಆಯ್ತು ಈ ಮನೆ ಕಟ್ಟಿ?
ನೆಗೆಟಿವ್ ಹತ್ತು ವರ್ಷ.
ಈಗ ನಿಮ್ದು ಹೊಸ ಕಿಚನ್ ಸೇರಿಸಿದ್ರಿ, ಹೊರಗಡೆ ಸೇರಿಸಿದಿರಿ, ಇಲ್ಲೆಲ್ಲ ನಿಮ್ಮ ವೈರಿಂಗ್ ಎಲ್ಲ ಸುಟ್ಟು ಹೋಗಿದೆ, ಎಲ್ಲ ಕಡೆ ಬೆಂಕಿ ಆವರಿಸ್ಕೊಂಡಿತ್ತಾ?
ಹೌದು, ಎಲ್ಲ ಕಡೆ ಬೆಂಕಿ ಆಗಿಸಿತ್ತು.
ನೀವು ಹೊರಗಡೆ ಓಡ್ಲಿಲ್ಲ?
ಇಲ್ಲ, ಅಲ್ಲೇ ಕೂತ್ಕೊಂಡಿದ್ದೆ.
ಹ್ಮ್. ಮಗಳು ಏನಂದ್ರು?
ಮಗಳು ಏನಿಲ್ಲ, ಫೋನ್ ಮಾಡುವ ಪಪ್ಪನಿಗೆ ಅಂತ.
ಹ್ಮ್. ಏನ್ ಅನ್ಸುತ್ತೆ ಮನೆ ನೋಡುವಾಗ?
ಸೇರಿಸುವುದು ಎಲ್ಲ ಹೋಗಿದೆ.
ಹ್ಮ್.
ಭಾರಿ ಕಷ್ಟದಿಂದ ಮಾಡಿದ್ದು.
ಹ್ಮ್.
ಹ ಹೋಯ್ತು ಎಲ್ಲ.
ಹ್ಮ್.
ಮಾತಾಡ್ಲಿಕ್ಕೆ ಆಗುದಿಲ್ಲ.
ಒಂದು ಕಷ್ಟದಿಂದ ಮನೆ ಕಟ್ಟಿದಿರಿ, ಬಹಳಷ್ಟು ತೊಂದರೆಗಳಾಗಿವೆ.
ಹ್ಮ್.
ತಹಸೀಲ್ದಾರ್ ಬಂದ್ರು, ಏನಂದ್ರು?
ತಹಸೀಲ್ದಾರ್ ಹೇಳಿ ಹೇಳಿದ್ರು, ಎಲ್ಲ ಬಿ ಎಗೆ ಹೇಳಿದ್ರು, ಎಲ್ಲ ಇದು ಫೋಟೋ ತೆಗೆದು ತೆಗೆದು ತೆಗೀರಿ ಅಂತ ಹೇಳಿದ್ರು.
ಹ್ಮ್.
ಹೇಳಿ ಹೋದ್ರು.
ಹ್ಮ್.
ಫೋಟೋ ತೆಗಿ ತೆಗೀರಿ ಅಂತ ಹಾಗೆಲ್ಲ ಮಾಡ್ಕೊಂಡು ಹೋದ್ರು.
ಹ್ಮ್. ಹ್ಮ್.
ಮತ್ತೆ ಪಂಚಾಯತ್ನವರಿಗೆ ಹೇಳಲಿಕ್ಕೆ ಸಾಕು, ಅರ್ಜಿ ಎಲ್ಲ ಕೊಟ್ಟಿದ್ದೇನೆ.
ಅರ್ಜಿ ಪಂಚಾಯತ್ನವರಿಗೆ.
ಮೇಲ್ನೋಟಕ್ಕೆ ಈಗ ನೋಡಿದಾಗ ಎಲ್ಲ ಕಡೆ ಸುಟ್ಟು ಹೋಗಿದೆ. ಎಷ್ಟು ಖರ್ಚು ಬರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಒಂದು ಎಲ್ಲನೂ ಕ್ಲೀನ್ ಮಾಡುವುದಾದರೆ ಅದು ಒಂದು ನಾಲ್ಕು ನಾಲ್ಕೈದು ಲಕ್ಷ ಬೇಕು.
ನಾಲ್ಕೈದು ಲಕ್ಷ ಬೇಕು.
ಎಲ್ಲ ಬರ್ನ್ ಆಗಿದೆ, ಎಲ್ಲ ಬೋರ್ಡ್ ಎಲ್ಲ ಸ್ವಿಚ್ ಬೋರ್ಡ್ ಎಲ್ಲ ಹೋಗಿದೆ.
ಎಲ್ಲ ಹೊಸತೆ ಆಗ್ಬೇಕು.
ಹೊಸದಾಗಬೇಕೆಲ್ಲ.
ಹ್ಮ್
ಬೋರ್ ಇದ್ದೆಲ್ಲ ಬೋರ್ ಬೋರು ಉಂಟು, ಅದು ಸಹ ಹೋಗಿದೆ. ಈಗ ತೋಟಕ್ಕೆ ನೀರು ಬಿಡ್ಲಿಕ್ಕೆ ಆಗುದಿಲ್ಲ. ಬೋರ್ನಲ್ಲಿ ನೀರು ಬರುದಿಲ್ಲ, ಅದು ಸಹ ಎಲ್ಲ ಹೋಗಿದೆ. ಅದು ಕರೆಂಟ್ನವರು ಏನು ಕೊಡುದಿಲ್ಲ ಅಂತ ಹೇಳಿದ್ರು.
ಹ್ಮ್
ಕರೆಂಟ್ನವರು ಏನು ಕೊಡುದಿಲ್ಲ.
ಹ್ಮ್
ಹೌದು, ತಹಸೀಲ್ದಾರ್ ಅವರು ಪಂಚಾಯತ್ನವರು ಹೇಳ್ತಾರೆ ಕರೆಂಟಿದು ಏನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಹ್ಮ್
ಕರೆಂಟಿದ್ದು ಕೊಡ್ಲಿಕ್ಕೆ ಆಗುದಿಲ್ಲ, ಇದು ಇದೆಲ್ಲ ಹಾನಿ ಆಗಿದೆಲ್ಲ, ಯಾವುದು ಗೋಡೆ ಎಲ್ಲ ಒಡೆದೋಗಿದ್ದು, ಅದಕ್ಕೆ ಸ್ವಲ್ಪ ಕೊಡ್ಬೋದು ಹಾಗೆ.
ಹ್ಮ್
ಹ್ಮ್. ಕಿಟಕಿ ಎಲ್ಲ ಆಗ್ಬೇಕು.
ನಿನ್ನೆ ನಿಮಗೆ ವಿಷಯ ಗೊತ್ತಾದಾಗ ಎಲ್ಲಿದ್ರಿ ನೀವು?
ನನ್ನ ಅಂಗಡಿ ಉಂಟು
ಎಲ್ಲಿ?
ನಾರಾಯಣಪೇಟೆಯಲ್ಲಿ.
ನಾರಾಯಣಪೇಟೆಯಲ್ಲಿ.
ಹ್ಮ್.
ಏನು ಅಂತ ಫೋನ್ ಮಾಡಿದ್ರು?
ಇಲ್ಲಿ ಅರ್ಜೆಂಟ್ ಬನ್ನಿ ಬನ್ನಿ ಅಂತ ಹೇಳಿದ್ರು.
ಹ್ಮ್
ಮಾತಾಡ್ಲಿಕ್ಕೆ ಆಗ್ಲಿಲ್ಲ ಅವರು ಸಹ. ರಪ್ಪ ಬಂದೆ ನಾನು, ಬಂದು ಇಲ್ಲಿ ಅಲ್ಲೇ ಇದ್ರು, ಅಲ್ಲೇ ಒಂದು ಬಾಕಿ ಉಂಟು ದೇವರ ಕೋಣೆ ಪಕ್ಕದಲ್ಲಿ.
ಹ್ಮ್ ಹ್ಮ್
ಮತ್ತೇನಾಗ್ಲಿಲ್ಲ, ಅವರು ಸೇಫ್ಟಿ ಆಗಿದ್ರು.
ಸೇಫ್ಟಿ ಆಗಿದ್ರು.
ಹ್ಮ್.
ಅವರ ಒಂದು ವೇಳೆ ನೆಲದಲ್ಲಿ ನಿಲ್ತಾ ಇದ್ರೆ ಅಥವಾ ಆ ಸೋಫಾದಲ್ಲಿ ಕೂರದೇ ಇರ್ತಿದ್ರೆ
ಅದೇ ಅರ್ಥ ಆಗ್ತಿತ್ತು, ಅರ್ಥ ಆಗ್ತಿತ್ತು, ಅರ್ಥ ಆಗ್ತಿತ್ತು.
ಹ್ಮ್
ಮತ್ತೆ ದೇವರ ದಯೆ ಉಂಟು, ದೇವರ ಕೋಣೆ ಅಲ್ಲೇ ಉಂಟು, ಅಲ್ಲಿ ಏನಾಗ್ಲಿಲ್ಲ
ಹ್ಮ್ ಏನಾಗ್ಲಿಲ್ಲ.
ನೋಡಿ, ಅಲ್ಲಿ ಏನಾಗ್ಲಿಲ್ಲ, ಅದು ಟ್ಯೂಬ್ ಲೈಟ್ ಏನಾಗ್ಲಿಲ್ಲ, ಅಲ್ಲೇ ಇದ್ರು. ಎಲ್ಲ ಕಡೆಯಲ್ಲಿ ಚಿಲ್ಲ ಪಿಲ್ಲಿ ಒಂದು ಹತ್ತು ಬಟ್ಟಿ ಇತ್ತು, ಇದು ಎಲ್ಲ ಸೇರಿಸಿ ಮನೆ ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ, ಎಲ್ಲ ಲೈಟ್ ಹೋಗಿದೆ.
ಎಲ್ಲ ಲೈಟ್ ಹೋಗಿದೆ, ಎಲ್ಲ ಲೈಟ್, ಒಂದು ಲೈಟ್ ಹೋಗ್ಲಿಲ್ಲ.
ಹಾ, ಲೈಟ್ ಅಲ್ಲ, ಅಲ್ಲ ಲೈಟ್ ದೇವರು ಕರೆಂಟ್ ಹೋಗಿದೆ, ಅಲ್ಲಿ ಏನಾಗ್ಲಿ ಒಡೆದೋಗ್ಲಿಲ್ಲ, ಇಲ್ಲ, ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ, ಅಲ್ಲೊಂದು ಉಂಟು.
ತೋರಿಸ್ತೀನಿ ತೋರಿಸ್ತೀವಿ. ಅಲ್ಲ ಅಲ್ಲ, ಅಲ್ಲಿ ಅಲ್ಲಿ ಹೊಡೆದೋಗ್ಲಿಲ್ಲ, ಎಲ್ಲ ಸ್ವಿಚ್ ಬೋರ್ಡ್ಗಳು ಹೋಗಿವೆ ಉಂಟು.
ಹೌದಾ, ಅವರಿಗೆ ಸರಿ,
ಈಗ ನೀವು ಐದಾರು ಲಕ್ಷ ಖರ್ಚು ಎಲ್ಲವೂ ಸರಿ, ಹೆಂಡತಿ ಮಗಳು ಅವರು ಸೇಫ್ ಆಗಿದ್ದಾರೆ.
ಅದೊಂದು ಖುಷಿ ನಮ್ಗೆ, ಅದೊಂದು ಭಾರಿ ಖುಷಿ.
ಇಲ್ಲಿಯ ಈ ಆಘಾತವನ್ನು ನೋಡಿದಾಗ ಅವರೆಲ್ಲಾದ್ರೂ ಗ್ರೌಂಡ್ ಅಲ್ಲಿ ಇರ್ತಿದ್ರೆ ಕತೆ ಹೇಗೆ?
ಮತ್ತೆ ಅದೇ ಈಗ ಆಸ್ಪತ್ರೆಯಲ್ಲಿ ಇರ್ಬೇಕಿತ್ತು, ಹಾ ಆಸ್ಪತ್ರೆಯಲ್ಲಿ ಇರ್ಬೇಕಿತ್ತು. ನಮ್ಗೆ ನಮ್ಗೆ ಅದೇ ಒಂದು ಖುಷಿ, ಅದೇ ಖುಷಿ.
ನಿಮಗೆ ತೋರಿಸ್ಬೇಕು. ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು.
ಹದಿಮೂರು ವರ್ಷ ಆಯ್ತು.
ಇಲ್ಲಿ ಸಿಡ್ಲು ಬಡ್ದಂಥದ್ದು ನಿಮಗೇನಾದ್ರೂ ಅಲ್ಲಿ ಪೇಟೆಯಲ್ಲಿ ಸೌಂಡ್ ಆಗಿದೆಯಾ?
ಏನಿಲ್ಲ, ಗೊತ್ತೇ ಇಲ್ಲ ಅಲ್ಲಿ, ಗೊತ್ತೇ ಆಗ್ಲಿಲ್ಲ.
ಗೊತ್ತೇ ಆಗ್ಲಿಲ್ಲ.
ಇವ್ರು ಫೋನ್ ಮಾಡುವಾಗಲೇ ಗೊತ್ತ. ಫೋನ್ ಮಾಡದಿದ್ರೆ ಏನು ಇವ್ರಿಗೆ ಏನಾದ್ರು ಆಗ್ತಿದ್ರೆ ನಾನು ಅಂಗಡಿ ಬಂದ್ ಮಾಡಿ ಬಂದ ನಂತರ ಗೊತ್ತಾಗ್ಬೇಕು. ನನ್ಗೆ ಇದೆಲ್ಲ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಲ್ಲ, ಒಂದು ನೀವು ದುಃಖದಲ್ಲಿರುವಂತಹದ್ದು ಮತ್ತು ದೇವರ ದಯೆಯಿಂದ ಅವ್ರಿಗೆ ಏನೂ ಆಗ್ಲಿಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಹ್ಮ್ ಅದು ನಾವು ಸಂಭ್ರಮ ಪಡುವಂತ ವಿಚಾರ.
ಅದು ಖುಷಿ, ಭಾರಿ ಖುಷಿ. ಹ, ನಿಜ ನಿಜ ಹೌದು ಹೌದು.
ಯಾಕೆಂತಂದ್ರೆ ಈ ಮನೆಯಲ್ಲಿ ಆದಂತಹ ಅವಘಡಗಳನ್ನು ನೋಡಿದಾಗ
ಹ್ಮ್
ಅವರು ಸೇಫ್ ಆಗಿದ್ದಾರೆ,
ಸೇಫ್ ಆಗಿದೆ, ಅದೊಂದು ಭಾರಿ ಖುಷಿ ಆಗುತ್ತೆ ನಮ್ಗೆ. ಆ ದೇವರು ಬಿಟ್ಟು ಬಿಡ್ಲಿಲ್ಲ
ದೇವರು ಕೈ ಬಿಡ್ಲಿಲ್ಲ.
ಖಂಡಿತ.
ಈಗ ಇಲ್ಲಿ ವೈರಿಂಗ್ ಅಲ್ಲಿ ಏನಾದ್ರೂ ಮಿಸ್ಟೇಕ್ ಇತ್ತ ಅಥವಾ ಎಲ್ಲ ಕ್ಲೀನ್ ಮಾಡಿಸಿದ್ರ?
ಏನು ಕ್ಲೀನು ಕ್ಲೀನ್, ಏನು ಮಿಸ್ಟೇಕ್ ಇಲ್ಲ, ಏನು ಮಿಸ್ಟೇಕ್ ಇಲ್ಲ, ಎಲ್ಲ ಕರೆಕ್ಟ್ ಕರೆಕ್ಟ್ ಮಾಡಿಸಿದ್ದೇನೆ ನಾನು.
ಓಕೆ, ಕರೆಕ್ಟ್ ಮಾಡಿಸಿ.
ಹ್ಮ್.
ಓಕೆ ನೋಡಿ, ಈಗ ನಿಮಗೊಂದು ವಿಷಯ ತೋರಿಸ್ಬೇಕು. ಬಹಳ ಆ, ಒಂದು ವಿಶೇಷವಾದಂಥದ್ದು. ಇಡೀ ಮನೆಯ ಸ್ವಿಚ್ ಬೋರ್ಡ್ಗಳು ಹೋಗಿವೆ. ಇಲ್ಲಿ ನೋಡ್ತಾ ಇದ್ದೀರಿ, ಎಲ್ಲವನ್ನು ತೋರಿಸಿದೀವಿ, ಮತ್ತೊಮ್ಮೆ ನಿಮಗೆ ಆ ವಿಡಿಯೋ ತೋರಿಸ್ತಾ ಇದ್ದೀವಿ. ಎಲ್ಲ ಹೋಗಿದೆ. ಆದರೆ ನಾನು ನಿಮೀಗ ತೋರಿಸ್ಬೇಕು, ಇದು ದೇವರ ದೇವರ ಕೋಣೆ. ಅವರ ಹೆಂಡತಿ ಮತ್ತು ಮಗಳು ಈ ಸೋಫಾದಲ್ಲಿ ಕುಳಿತಿದ್ರು. ಇಲ್ಲಿಯೂ ಕೂಡ ಇವರ ಇಡೀ ಮನೆಯಲ್ಲೆಲ್ಲ ಲೈಟ್ ಹೋಗಿದೆ, ಎಲ್ಲಾ ಲೈಟ್ಗಳು ಬರ್ನ್ ಆಗಿದೆ. ಇಲ್ಲಿ ಮೇಲ್ಗಡೆ ಒಂದು ಲೈಟ್ ಇದೆ, ತೋರಿಸ್ತಾ ಇದ್ದೀನಿ. ಈ ಲೈಟ್ ಬರ್ನ್ ಆಗ್ಲಿಲ್ಲ ಅಥವಾ ಇಲ್ಲಿಗೊಂದು ಪ್ರಾಬ್ಲಮ್ ಆಗ್ಲಿಲ್ಲ. ಅಲ್ಲಿಗೆ ಪ್ರಾಬ್ಲಮ್ ಆಗ್ತಿದ್ರೆ ಇವರು ಕೆಳಗಡೆ ಕೂತಿದ್ರು, ಏನೋ ಆಗಬಹುದಿತ್ತು, ಏನೂ ಆಗ್ಲಿಲ್ಲ ಅನ್ನುವಂಥದ್ದು ನಾರಾಯಣ್ ಬಗ್ಗೆರವರ ಮಾತು, ಹೌದಲ್ವಾ? ಯಾಕೆ ಅಂತಂದ್ರೆ ಭಾರಿ ಆಶ್ಚರ್ಯ ಮತ್ತು ಅಷ್ಟೇ ವಿಶೇಷ. ಎಲ್ಲಾ ಲೈಟ್ಗಳು ಬರ್ನ್ ಆಗಿ, ಎಲ್ಲಾ ಸ್ವಿಚ್ ಬೋರ್ಡ್ಗಳು ಬರ್ನ್ ಆಗಿ, ಎಲ್ಲವೂ ಹೊತ್ತಿ ಆ ಊರ್ದಿದೆ. ಆದರೆ ಇದೊಂದು ಏನೂ ಆಗ್ಲಿಲ್ಲ. ಅದರ ಕೆಳಗಡೆ ಅವರ ಹೆಂಡತಿ ಮತ್ತು ಮಗಳು ಕುಳಿತಿದ್ರು. ಬಹಳ ಬಹಳ ವಿಶೇಷ. ಜೊತೆಗೆ ದೇವರ ದಯೆ ಅಂತ ಏನು ಹೇಳ್ತೀವಿ, ಅದಕ್ಕೆ ಇದು ಸಾಕ್ಷಿಯ ರೂಪದಲ್ಲಿ ಇದೆ ಅನ್ನುವಂಥದ್ದು ಅವರ ಮನೆಯವರ ಮಾತು. ಅಮ್ಮ ಆ ಬನ್ನಿ, ನೀವು ನಿಮಗೆ ಈಗ ನೋಡಿದಾಗ ಆಶ್ಚರ್ಯ ಆಗುದಿಲ್ವಾ?
ಆಗ್ತದೆ, ನಾವು ಉಳಿದೇವಲ್ಲ ಅಂತ ಅಕ್ಷರ ನಮಗೆ ಉಳಿದೇವಲ್ಲ ನಾವು.
ಹ ಅಲ್ಲಲ್ಲ, ಈಗ ನೀವು ಇಲ್ಲಿ ಕುಳಿತಿದ್ರಿ, ಎಲ್ಲ ಹೊತ್ತಿ ಹೋಗಿದೆ, ಅದೊಂದು ಏನೂ ಆಗ್ಲಿಲ್ಲ
ಸರಿ ಆಗ್ತದೆ, ಹೌದು.
ಅಲ್ವಾ?
ಹಾಂ.
ನೋಡಿ, ಇದು ಈ ಮನೆಯವರ ವಾಸ್ತವ ಸ್ಥಿತಿ. ಇಲ್ಲಿ ಸಿಡ್ಲು ಬಡ್ದಂತಹ ಸಂದರ್ಭದಲ್ಲಿ ಇಡೀ ಮನೆ ಅಪಾಯಕ್ಕೆ ಒಳಗಾಗಿದೆ. ಆ, ಅಪಾಯಕ್ಕೆ ಒಳಗೆ ಇಡೀ ಮನೆ ಅಪಾಯಕ್ಕೆ ಒಳಗಾಗಿದೆ. ಜೊತೆಗೆ ಅದೃಷ್ಟವಶಾತ್ ಆಶ್ಚರ್ಯದ ರೀತಿಯಲ್ಲಿ ಈ ಮನೆಯವರಿಗೆ ಏನೂ ಆಗಲಿಲ್ಲ. ದೇವರ ದಯೆ ಅಲ್ಲದೆ ಮತ್ತೇನು ಅನ್ನುವಂಥದ್ದು. ಒಂದು ಕಡೆ ತೋಟಕ್ಕೆ ನೀರು ಹಾಕ್ಲಿಕ್ಕೆ ವ್ಯವಸ್ಥೆಗಳಿಲ್ಲ, ಮನೆಯ ಕರೆಂಟ್ ಅಂತೂ ಇಲ್ಲವೇ ಇಲ್ಲ, ಇಡೀ ವೈರಿಂಗ್ ಸುಟ್ಟು ಹೋಗಿದೆ, ಒಂದು ಐದರಿಂದ ಆರು ಲಕ್ಷ ಖರ್ಚಿದೆ, ಎಲ್ಲವೂ ಸತ್ಯ. ಅದರ ಜೊತೆಗೆ ಎರಡು ಜೀವಗಳು ಉಳಿದಿವೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ.
ಈ ಬೋರ್ ಸಹ ಹೋಗಿರ್ಬೇಕು.
ಬೋರ್ ಸಹ ಹೋಗಿದೆ, ಇದೆಲ್ಲವೂ ಸತ್ಯ. ಆದರೆ ಅದೃಷ್ಟ ಮತ್ತು ದೇವರ ದಯೆ ಇವರ ಮೇಲೆ ಇತ್ತು ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಈ ಮನೆಯಲ್ಲಿ ಆ ಆ ಒಂದು ಖುಷಿ ಇದೆ. ಇಷ್ಟೆಲ್ಲ ಆದರೂ ಎರಡು ಜೀವಗಳಿಗೆ ಏನು ಆಗ್ಲಿಲ್ಲ ಅನ್ನುವಂಥ ಖುಷಿ ಇದೆ. ಮತ್ತೊಂದು ಕಡೆ ದೇವರ ಪವಾಡವೇ ನಡೆದಿದೆ ಅನ್ನುವಂತಹ ರೀತಿಯಲ್ಲಿ ಒಂದು ಭಾವನೆಯೂ ಕೂಡ ಇದೆ. ಆ ಇವರಿಗೆ ಪರಿಹಾರ ಸಿಗಬೇಕು, ಆದಷ್ಟು ಬೇಗ ಸರ್ಕಾರ ಇಲಾಖೆ ಪರಿಹಾರ ಕೊಡುವಂತಾಗ್ಲಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ವನೀಶ್ ಮತ್ತು ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ news, ನಾರಾವಿ.